ಇನ್ನು ಪ್ರಾರಂಭ ಆಗಿದೆ ಈಗ ಜಸ್ಟ್ ಇನ್ನೂ ಭಾಳಷ್ಟು ಕಡೆ ಹೋಗ್ಬೇಕಾಗಿದೆ ಈಗ ಒಂದು ಅರ್ಧದಷ್ಟು ಆದಷ್ಟು ಇನ್ನು ಇನ್ನೂ ಕವರ್ ಮಾಡಬೇಕಾಗಿದೆ ಇನ್ನು ಟೈಮ್ ಇದೆ ಇನ್ನು ಮಾಡ್ತಾರೆ ಹೆಂಗ್ರಿ ಯಾರು ಎಲ್ಲಿ ಬೇಕಲ್ಲ ಯಾರು ಮಾಡ ಯಾರು ಮಾಡಿರೋದು ಬೇಕು ಬರೀ ಹಂಗೆ ಇಂಟ್ರಲ್ಲ ಯಾರು ಮಾಡಿದ್ರು ಎಲ್ಲಿ ಮಾಡಿದ್ರು ಬೇಕಾಗ್ತದೆಲ್ಲ ಸುಳ್ಳ ಅದೇ ಪ್ರಶ್ನೆ ಇಲ್ಲ ಈಗ ಅವ್ರವ್ರ ಜವಾಬ್ದಾರಿ ಕೂಡ ನಮ್ಮದೇ ಅಷ್ಟಿದೆ ಜವಾಬ್ದಾರಿ ಅವ್ರದ್ದು ಅಷ್ಟೇ ಇದೆ ಯಾಕಂದ್ರೆ ಅವರು ವಿಧಾನಸಭೆ ವ್ಯಾಪ್ತಿ ಅವ್ರ ಅಂದ್ರೆ ಇರ್ತದೆ ಅವ್ರ ಜವಾಬ್ದಾರಿ ಸೊ ಹೀಗಾಗಿ ಎಲ್ಲರೂ ಮಾಡ್ತಾರೆ ಅದು ಸುಮ್ಮನೆ ಯಾರು ಹೇಳ್ಬೋದು ವಿರೋಧ ಪಕ್ಷದವ್ರು ಹೇಳ್ಬೋದು ಮತ್ತೆ ಇವರೆಲ್ಲ ಲಿಂಗಾಯ್ತಲ್ಲ ಲಿಂಗಾಯತ ರಾಜು ಕಾಗೇ ಲಿಂಗ್ ಪ್ರಕಾಶ್ ಹುಕ್ಕೇರಿ ಸೌದಿ ಸುಮಾರು ಕಾರ್ಯಕರ್ತರು ಅದಾಗೋಲ್ಲ ಡಿವೈಡು ಪಾರ್ಟಿ ಆದ್ರೂ ಜಾತಿ ತರದ ಅದ್ರ ಬೇಕಾಗ ಪಾರ್ಟಿ ಬೇಕಾಗ್ತದೆ ತರ ಇದ್ರು ಉತ್ತರ ನಿಮ್ಗೆ ಜೂನ್ ನಾಲ್ಕಕ್ಕೆ ಸ್ಪಷ್ಟವಾಗಿ ಸಿಗ್ತೈತಿ ಎಷ್ಟ್ ಲೀಡ್ಲೆ ಬರ್ತೇವೆ ಅವಾಗ ಗೊತ್ತಾಗ್ತೈತಿ ಎಲ್ಲಾರು ಮಾಡ್ತಾರೆ ಪ್ರಾಮಾಣಿಕಲೇ ಎಲ್ಲರೂ ಮಾಡ್ತಾರೆ ಅವರು ಅವ್ರಿಗೂ ಜವಾಬ್ದಾರಿ ಇದೆ ಅವ್ರು ಮಾಡ್ಬೇಕು ನಮ್ಗದ ಸೆಟ್ ಮಾಡ್ಬೇಕು ಫಸ್ಟ್ ಒಂದ್ ರೌಂಡ್ ನಾವು ಹನ್ನೆರಡು ತಾರೀಕು ನಂತರ ಕರ್ತೀವಿ ಅಂತ ಹೇಳಿದೀವಿ ಯಾಕಂದ್ರೆ ನಾವು ಆಟಾಡಬೇಕು ಅವ್ರು ಅಟಾಡ್ಬೇಕು ಹನ್ನೆರಡು ನಂತರ ಸ್ವಲ್ಪ ಫ್ರೀ ಆಗ್ತೀವಿ ನಾವು ಈಗಾಗಲೇ ಆ ಕಡೆ ಮುಗಿಸಿ ಬಂದಿದ್ವಿ ಮತ್ತೆ ಹೋಗ್ತೀವಿ ಅವ್ರ ಹನ್ನೆರಡು ನಂತರ ಬರ್ತಾರ ಇನ್ನು ಫಿಕ್ಸ್ ಆಗಿಲ್ಲ ಬರ್ತಾರ ಈಗ ಇನ್ನು ಯಾರಂತ ನಿರ್ಧಾರ ಆಗಿಲ್ಲ ಬರ್ತಾರ್ಟ್ ಸರ್ಕಾರ ಅವ್ರಕಿಂತ ಸರ್ಕಾರ ಅವ್ರಕಿಂತ ಮುಂಚೆ ಹೇಳಿದದೆ ಪತ್ರ ಬರೆದಿದ್ದಾರೆ ಸಿಎಂ ಲೆವೆಲ್ ಅಲ್ಲಿ ಮಾತುಕತೆ ಆಗಿದೆ ಚೀಫ್ ಸೆಕ್ರೆಟರಿ ಲೆವೆಲ್ ಮಾತುಕತೆ ಆಗಿದೆ ಅಲ್ಲಿ ಕೂಡ ಈಗಾಗಲೇ ಮುಂಚೆನೆ ಪ್ರಯತ್ನ ಮಾಡ್ತಿದ್ದಾರೆ ಪ್ರಕಾಶ್ ಹುಕ್ಕೇರಿ ಅವರು ಸೌದಿ ಅವ್ರು ಈಗಾಗಲೇ ಹೇಳಿದ್ದಾರೆ ಎರಡನೇ ಹಂತಲ್ಲಿ ಅವರು ಬರ್ತಾರೆ ಮೊದಲನೇ ಹಂತಲ್ಲಿ ನಾವು ಮಾಡ್ತಾ ಇದ್ದೀವಿ ಕಾರ್ಯಕರ್ತರನ್ನ ಎರಡನೇ ಹಂತಲ್ಲಿ ಅವರು ಲಕ್ಷ್ಮೀ ಬಾಳ್ಕರ್ ಬರ್ತಾರೆ ಅವರು ಬರ್ತಾರೆ ಅವರು ಬರ್ತಾರೆ ಎರಡನೇ ಹಂತಲ್ಲಿ ಬರ್ತಾರೆ ಎರಡನೇ ಹಂತಲ್ಲಿ ಬೇರೆ ಬೇರೆ ಕಡೆ ಅವರು ಹೋಗ್ತಿದ್ದಾರೆ ರ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ